ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ದೇವರು ಆ ಭಗವಂತ ಎಲ್ಲರನ್ನೂ ಚೆನ್ನಾಗಿಡಲಿ, ಖುಷಿಯಾಗಿರಿ, ಎಲ್ಲರೂ ಸದಾ ನಗ್ನಗ್ತಾ ಖುಷಿಯಾಗಿರಿ. ಸೊ ಇವತ್ತು ನಾನೊಂದು ವಿಷಯ ಹೇಳಬೇಕು ಅಂತ ಇದ್ದೀನಿ. ಏನಪ್ಪ ಅದು ಅಂದರೆ, ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ. ನಮಗೆ ಹೆಣ್ಮಕ್ಳಿಗೆ ಏನದು ಅಂದರೆ, ಏನೇ ಒಂದಾಗಲಿ ನಾವು ಮುಚ್ಚಿಡಲ್ಲ. ಮತ್ತು ಹಾಗೆಯೇ ಯಾರನ್ನಾದರೂ ನಂಬ್ತೀವಿ ಅಂದರೆ ಅಷ್ಟೊಂದು ನಂಬಿಬಿಡ್ತೀವಿ, ತುಂಬ ನಂಬಿಡ್ತೀವಿ. ಏನೇ ಒಂದು ನಮ್ಮ ವಿಷಯಗಳಿರ್ಬೋದು, ನಮ್ಮ ವೈಯಕ್ತಿಕ ವಿಷಯಗಳನ್ನೆಲ್ಲ ನಾವು ಶೇರ್ ಮಾಡ್ಕೊಳ್ಳೋದಿರ್ಬೋದು, ಯಾರ ಜೊತೆಲ್ಲಾದ್ರೂ ಇರ್ಬೋದು. ಅದೇನಾಗುತ್ತೆ, ಆ ವಿಷಯಗಳೇನಾಗುತ್ತೆ, ಅವರವರಲ್ಲೇ ಒಂದಿಂದ ಒಂದು, ಅದು ಒಬ್ಬರಿಂದ ಒಬ್ರಿಗೆ ಹೇಳ್ಕೊತಾರೆ. ನಾವು ನಮ್ಮ ಪ್ರಾಬ್ಲಮ್ಸೇ ಇರ್ಬೋದು. ಇವಾಗ ನಮ್ಮ ಪ್ರಾಬ್ಲಮ್ ಏನೋ, ನಮಗೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಳ್ಳಿ, ಅದನ್ನ ಯಾರಿಗಾದರೂ ಆಗ್ಬೋದು. ನಿಮ್ಮ ಗೊತ್ತಿರೋ ಪರಿಚಯ ಇರೋರು ಫ್ರೆಂಡ್ಸ್ಗೋ ಯಾರಿಗೋ ಅಕ್ಕಪಕ್ಕದಲ್ಲಿರೋರ್ಗೋ ಯಾರಿಗೋ ಹೇಳ್ಕೊತೀರ ನೀವು ಪರಿಚಯ ಆಗಿ ಫ್ರೆಂಡ್ ಆಗಿದ್ದಾಗ. ಸೊ ಅದರಿಂದ ಏನಾದರೂ ನಿಮ್ಮ ಪ್ರಾಬ್ಲಮ್ಸ್ ಏನಾದರೂ ಸಾಲ್ವ್ ಆಗುತ್ತಾ ಹೇಳೋದ್ರಿಂದ? ಯಾರಿಗಾದರೂ ಹಂಚ್ಕೊಂಡಿದ್ದಕ್ಕೆ? ಸಹಜ ಮನಸ್ಸಲ್ಲಿರೋ ದುಃಖ ಒಂದು ಯಾರಿಗೋ ಹೇಳ್ಕೊಂಡ್ರೆ ನಮ್ಮ ಹೃದಯ ಹಗುರ ಆಗುತ್ತೆ, ಸ್ವಲ್ಪ ನಾವು ಒಂದು ಸ್ವಲ್ಪ ಏನೋ ಸಮಾಧಾನ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ಕೊಳ್ಳೋರು, ನೀವು ಹೇಳೋದನ್ನ ಕೇಳೋರು ಅರ್ಹರಾಗಿರ್ತಾರಾ ಇಲ್ಲ ಅನ್ನೋದು ತುಂಬ ನಿಜ, ತುಂಬ ಇಂಪಾರ್ಟೆಂಟ್ ಕೂಡ. ಅದರಿಂದ ಆದಷ್ಟು ಯಾವುದೇ ಒಂದು ವಿಷಯನ, ನಮ್ಮ ಫ್ಯಾಮಿಲಿ ವಿಷಯ ಏನೇ ಒಂದಿರ್ಬೋದು, ನಮ್ಮ ಪರ್ಸ್ನಲ್ ವಿಷಯ, ಅದನ್ನು ಯಾರಾದರೂ ಆಗಿರ್ಬೋದು, ನಾವು ಹೇಳ್ಕೊಳ್ಳೋ ಅಗತ್ಯ ಇಲ್ಲ. ಖುಷಿ ವಿಷಯನ ಶೇರ್ ಮಾಡ್ಕೊಳ್ಳೋಣ, ಹಂಚ್ಕೊಳ್ಳೋಣ. ಖುಷಿ ವಿಷಯ ನಾವು ಹೇಳ್ಕೊಂಡಷ್ಟು ಕೆಲವರು ಹೊಟ್ಟೆ ಕಿಚ್ಕೊಳ್ಳೋರು ಇರ್ತಾರೆ, ಇಗ್ನೋರ್ it, ಹೇಳ್ಕೊಳ್ಳೋಣ. ಅದು ಬಿಟ್ಟು ನಮ್ಮ ಫ್ಯಾಮಿಲಿ ವಿಷಯನೋ, ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಎಲ್ಲ ನಮ್ಮ ಮಕ್ಕಳ ಬಗ್ಗೆನೋ ಅಥವಾ ಹಸ್ಬೆಂಡ್ ಬಗ್ಗೆನೋ, ಯಾವುದೇ ಒಂದು ನಮ್ಮ ದಾಂಪತ್ಯ ಜೀವನದ ಬಗ್ಗೆ ಯಾವುದೂ ಅಷ್ಟೇ ಖಂಡಿತ ಯಾರೂ ಅಷ್ಟೇ ಹೇಳ್ಕೋಬಾರ್ದು. ಯಾಕಪ್ಪ ನಾನಿವತ್ತು ಈ ಟಾಪಿಕ್ನ ಹೇಳ್ತಾ ಇದ್ದೀನಿ, ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಮಹಿಳಾ ಸಂಘದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ. ಅದು ಒಂದು ವಿಷಯ ಆಗಿರೋದು ಅದೇನೇ. ಎಷ್ಟು ಅಂದರೆ ಅವರು ಅಕ್ಕಪಕ್ಕ ಇರೋದು ತುಂಬ ಪರಿಚಯ, ಎಲ್ಲಿ ಮಟ್ಟಿಗೆ ಅಂದರೆ ಒಟ್ಟಿಗೆ ಊಟ ಮಾಡೋದು, ಒಟ್ಟಿಗೆ ಎಲ್ಲಾದರೂ ಹೊರಗಡೆ ಹೋಗೋದು ಎಲ್ಲ ಮಾಡ್ತಾಯಿದ್ದವರು. ಸೊ ಅವರು ಹೀಗೆ ಹೇಳ್ಕೊಂಡಿದ್ದಾರೆ, ಈ ಥರ ಏನೋ ಅವರು ಪರ್ಸ್ನಲ್ದು ಇಲ್ಲ, ಅದು ಅತಿರೇಕ ಆಗಿ ಅದು ಬೇರೆ ಬೇರೆ ರೀತಿಯಲ್ಲೆಲ್ಲ ಆಗಿದೆ. ಸೊ ನಾನು ಅವರ ವಿಷಯದಲ್ಲಿ ಹೇಳಬೇಕು, ಹಂಚ್ಕೋಬೇಕಾಗಿರೋ ಅಗತ್ಯ ಇಲ್ಲ. ಬಟ್ ನಾನು ಹೇಳ್ತಾ ಇರೋದು, ಬಟ್ ಇದು ಖಂಡಿತ ನಿಜ ತಾನೆ, ನಾವು ಖಂಡಿತ ಹೇಳ್ಕೊತೀವಲ್ವ ಯಾರಿಗೇ ಆಗಲಿ. ಅದರಲ್ಲೂ ಅವ್ರಿಗೆ ಎಷ್ಟು ಕ್ಯೂರಿಯಾಸಿಟಿ ಇರುತ್ತೆ ಅಂದರೆ, ಯಾರಾದರೂ ಏನೋ ಒಂದು ವಿಷಯ ನಾವು ಹೇಳ್ತಾ ಇದ್ದೀವಿ, ಈ ಥರ ಅಂತೆ ಅವ್ರ ಮನೇಲಿ ಹೀಗಂತೆ ಅಂದರೆ ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇರುತ್ತೆ ಅಂದರೆ, ಪಾ ಕೇಳಿಸ್ಕೋಬೇಕು, ಹೌದಾ ಹಾಗೆ. ಅವರು ಪಾಪ ಹೇಳ್ಕೊಳ್ಳೋರು ಏನೋ ಒಂದು ನಂಬಿ, ಏ ಬಿಡು ನನ್ನ ಸ್ನೇಹಿತೆ ಅಥವಾ ನನ್ನ ಸ್ನೇಹಿತ ಅಂತ ಏನೋ ಹೇಳ್ಕೊಳ್ಬೋದು. ಬಟ್ ಎಷ್ಟು ಒಳಗಡೆನೇ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ಆ ವಿಷಯಗಳ ಕೇಳಿ. ಆಹಾ ಅಧ್ವಾನ ಆಯಿತು, ಹಾಳಾಯಿತು ಇವಳ ಸಂಸಾರ, ಹೋಯ್ತು ಎಲ್ಲ ಹದಗೆಟ್ಟೋಯ್ತು ಅಂತ ಖುಷಿ ಪಡ್ತಾ ಇರ್ತಾರೆ. ಅಂಥ ಜನ ಇದ್ದಾರೆ ಇದ್ದಾರೆ ಅಲ್ವಾ? ಅದಕ್ಕೆ ನಾನು ಹೇಳೋದು, ಏನಕ್ಕೆ ಹೇಳ್ಕೋಬೇಕು? ನಿಮ್ಗೆ ಅಷ್ಟು ಹೇಳ್ಕೋಬೇಕು ಅನಿಸ್ತಾ? ಅಯ್ಯೋ ಮೇಡಮ್ ಇಲ್ಲ, ನನಗೆ ತುಂಬ ಬೇಜಾರಾಗ್ತಿತ್ತು, ನನಗೆ ಒಂಟಿಯಾಗಿದ್ದೀನಿ ಅನ್ನಿಸ್ತಿತ್ತು, ನಾನು ಏನೋ ಹೇಳ್ಕೋಬೇಕು ಅನ್ನಿಸ್ತಿತ್ತು, ನನ್ನ ಮನೇಲಿ ಈ ಥರ ಪ್ರಾಬ್ಲಮ್ ಇದೆ, ಆ ಥರ ಪ್ರಾಬ್ಲಮ್ ಇದೆ, ಹೇಳ್ಕೊಳ್ಬೇಕು ಅನ್ನಿಸ್ತು, ಹೇಳ್ಕೊಂಡೆ. ಖಂಡಿತ ನೀವು ಹೇಳ್ಕೊಂಡ್ರೆ, ನಿಜ ಹೇಳ್ತೀನಿ ಕೇಳಿ, ನಿಮ್ಮ ವಿಷಯ, ನಿಮ್ಮ ಪರ್ಸ್ನಲ್ ಏನೇ ಒಂದು, ನೀವು ಯಾರೇ ಆಗಲಿ, ನಿಮ್ಮ ಫ್ರೆಂಡ್ಸೇ, ಎಷ್ಟೇ ಪರಿಚಯ, ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿರಲಿ, ನೀವು ಹೇಳ್ಕೊಂಡು ನೋಡಿ, ಅವರಲ್ಲಿ ನಿಮಗಿರುವಂತಹ ಒಂದು ರೆಸ್ಪೆಕ್ಟೇ ಹೋಗ್ಬಿಡುತ್ತೆ, ರೆಸ್ಪೆಕ್ಟೇ ಹೋಗ್ಬಿಡುತ್ತೆ. ಬೇರೆ ರೀತಿಯಲ್ಲೇ ನೋಡ್ತಾರೆ ನಿಮ್ಮನ್ನ. ಸೊ ಅಗತ್ಯ ಇಲ್ಲ, ಇಲ್ಲ ನನಗೆ ಹೇಳ್ಕೋಬೇಕು, ನಾನು ಏನೋ ಒಂದು ಅನಿಸುತ್ತಾ, ನಿಮ್ಮ ಮನಸ್ಸಿಗೆ ನೀವು ಮಾತಾಡಿ, ನಿಮ್ಮ ಮನಸ್ಸಿನ ಜೊತೆ ನೀವು ಮಾತಾಡಿ, ಯಾಕೆ ನನಗೆ ಹಿಂಗಾಗ್ತಿದೆ, ಯಾಕೆ ಹಿಂಗಾಯಿತು, ಯಾಕೆ ಈ ಥರ. ಮತ್ತು ಆದಷ್ಟು ಒಂದು ಆ ಡೈರಿ ಬರೆಯೋ ಅಭ್ಯಾಸ ಮಾಡ್ಕೊಳ್ಳಿ, ತುಂಬ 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 ಒಳ್ಳೆಯದು. ಡೈರಿ ಬರೆಯೋ ಅಭ್ಯಾಸ ಮಾಡ್ಕೊಳ್ಳಿ. ನೀವು ಅವತ್ತು ಏನು ಮಾಡಿದ್ರಿ, ಏನಾಯಿತು, ನಿಮ್ಮಿಂದ ಅವತ್ತು ಏನು ತಪ್ಪಾಯಿತು, ನಿಮಗೆ ತಿದ್ದುಕೊಳ್ಳೋ ಅವಕಾಶ ಸಿಗುತ್ತೆ. ಕೆಲವೊಂದು ಖುಷಿ ಆದಂಥ ವಿಷಯಗಳನ್ನ ಬರೆದಾಗ ಕೂಡ ನೆನೆಸ್ಕೊಂಡಾಗ ವಾವ್ ಎಷ್ಟು ಚೆನ್ನಾಗಿತ್ತು, ಸ್ವೀಟ್ ಮೆಮೊರೀಸ್ ಅನಿಸುತ್ತೆ. ಸೊ ಆ ರೀತಿ ಮಾಡಿ. ಯಾರು ಬಂದು ನೀವು ಹೇಳ್ಕೊಂಡಿದ್ದು, ನಿಮ್ಮ ಪರ್ಸ್ನಲ್ ವಿಷಯ ಹೇಳ್ಕೊಂಡಿದ್ದು ಯಾರು ಯಾರಿಗೂ ಏನೂ ಅದರಿಂದ ಪರಿಹಾರ ಆಗಲ್ಲ. ಬೇಕಾದರೆ ನೋಡಿ, ನೀವು ಏನೇ ಆಗಲಿ ನಿಮ್ಮ ಪ್ರಾಬ್ಲಮ್ನ ಯಾರೋ ನಿಮ್ಮ ಫ್ರೆಂಡ್ ಹತ್ರ ಹೇಳ್ಕೊಂಡು ನಿಮಗೆ ಏನೂ ಪರಿಹಾರ ಆಗಲ್ಲ, ಸಾಲ್ವ್ ಆಗುತ್ತಾ? ಖಂಡಿತ ಆಗಲ್ಲ. ಹಾಗೆ ಯಾರಿಗ್ರೀ ಇಲ್ಲ ಪರ್ಸ್ನಲ್ ಪ್ರಾಬ್ಲಮ್ಮು. ನೀವು ಹೇಳ್ಕೊತೀರ, ಅವ್ರು ಹೇಳ್ಕೊಳ್ಳಲ್ಲ ಅಷ್ಟೇ ಅಲ್ವಾ? ಅದಕ್ಕೆ ಏನಕ್ಕೆ ಹೇಳ್ಕೊಳ್ಬೇಕು? ಸುಮ್ಮನೆ ಹೇಳ್ಕೊತೀರಾ? ಅದೇನೋ ಕೆಲವರು ತಮ್ಮ ಮಕ್ಕಳ ಬಗ್ಗೆನೇ ಹೇಳ್ಕೊತಾರೆ, ಹೀಗೆ ಹೀಗೆ ಹಾಗೆ ಅಂತೆಲ್ಲ. ಸೊ ನಿಮ್ಮ ಮಕ್ಕಳನ್ನ ಹೆಚ್ಚಾಗಿ ನಂಬ್ತೀರಾ ನೀವು ಬೇರೆಯವ್ರನ್ನ ಅಲ್ವಾ? ನಾವು ಅದಕ್ಕೆ ಹೇಳೋದು, ಹೆಣ್ಮಕ್ಳು ಆದಷ್ಟು ಅದು ಬದಲಾಯಿಸ್ಕೊಳ್ಳಿ. ಯಾರ ಹತ್ರನೂ ಅಷ್ಟೇ ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ಹೇಳ್ಕೊಬೇಡಿ. ಆಮೇಲೆ ಇನ್ನೊಂದು ವಿಷಯ ಮುಜುಗರ ಅನಿಸ್ಬೋದು ನಿಮಗೆ, ಆದರೂ ಹೇಳ್ತೀನಿ. ಇನ್ನೊಂದು ವಿಷಯ, ನಾಲ್ಕು ಗೋಡೆ ಮಧ್ಯ ನಡೆಯುವಂತಹ ದಂಪತಿಗಳ ವಿಷಯ ಕೂಡ ಹೇಳ್ಕೊತಾರೆ, ನಾಚಿಕೆನೇ ಆಗಲ್ಲ. ಆ ವಿಷಯನ ಕೂಡ ಹೇಳ್ಕೊಂಡು ಮಾತಾಡ್ತಾರೆ. ಅದೇನು ಖುಷಿ ಸಿಗುತ್ತೋ ಏನೋ, ಏನಕ್ಕೆ ಬೇಕು? ನಾಳೆ ದಿನ ಅವರು ನೋಡಿದಾಗ ನಿಮ್ಮ ವಿಷಯ ಇನ್ನೊಬ್ರ ಹತ್ರ ಹೇಗೆ ಹೀಗಂತೆ ಅಂತ ಹಾಸ್ಯ ಮಾಡ್ಕೊಂಡು ನಗ್ತಾರೆ. ಅವರಲ್ಲಿ ಅದಕ್ಕಿಂತ ಹೆಚ್ಚಿರುತ್ತೆ, ಆದರೂ ಕೂಡ ಹಾಸ್ಯ ಮಾಡ್ಕೊಂಡು ನಗ್ತಾರೆ. ಅದಕ್ಕೆ ಯಾಕೆ ಬೇಕು? ಆರೋಗ್ಯವಾಗಿರುವಂತಹ ಮಾತುಕತೆ ಇರಲಿ. ಯಾರೇ ಫ್ರೆಂಡ್ಸ್ ಜೊತೆ ಏಯ್ ನಾವು ಚಾಟ್ ಮಾಡ್ತೀವಿ ಖುಷಿಯಿಂದ ಫ್ರೆಂಡ್ಸ್ ಅಂತ ಸಿಕ್ಕಿದ್ಮೇಲೆ ಖುಷಿನೇ ಬೇರೆ, ಏನೇ ಒಂದಿರ್ಬೋದು ಮಾತಾಡೋದು ಎಲ್ಲ. ಆದರೆ ನಮ್ಮ ಪರ್ಸ್ನಲ್ ಏನೇ ನಮ್ಮ ಮನೆಯಲ್ಲಿ ನಡೆಯುವಂತಹ ನಮ್ಮ ಸಂಸಾರದ ವಿಷಯಗಳನ್ನು ಹೇಳ್ಕೊಳ್ಳೋದು, ಶೇರ್ ಮಾಡ್ಕೊಳ್ಳೋದು ಚೆನ್ನಾಗಿರಲ್ಲ. ನಾನು ಇನ್ನೂ ಏನಂದರೆ, ಎಲ್ಲಾದರೂ ನಾವು ಈ ಪಬ್ಲಿಕ್ ಪ್ಲೇಸ್ ಏನೋ ಒಂದು ಬಸ್ಸಲ್ಲೋ ಟ್ರೈನಲ್ಲೋ ಹೋಗುವಾಗ ಕೂಡ ನೋಡಿ ಎಷ್ಟು ನೀಟಾಗಿ ಹೇಳ್ತಾ ಇರ್ತಾರೆ ಅಂದರೆ, ಇಡೀ ಅಲ್ಲಿ ಕೂತ್ಕೊಂಡಿರೋರಿಗೆಲ್ಲ ಕೇಳಿಸ್ಬೇಕು. ಇಷ್ಟಂತೆ ಹಾಗಂತೆ ಹೀಗಂತೆ, ಅವ್ನು ಕರೆದ್ರಂತೆ, ಇವ್ರು ಹೋಗಿಲ್ವಂತೆ, ಅವ್ರ ಸೊಸೆ ಹೀಗಂತೆ, ಏನೋ ಮಾತುಗಳು, ಟೀ ಕೊಟ್ಟಿಲ್ವಂತೆ, ಅದ್ರಲ್ಲಿ ಸಕ್ಕರೆ ಹಾಕಿ ಏನೇನೋ ಮಾತುಗಳು, ಅದು ಅಗತ್ಯವೇ ಇರಲ್ಲ ಅಂಥ ಟಾಪಿಕೆಲ್ಲ ಮಾತಾಡ್ತಾ ಇರ್ತಾರೆ. ಬೇರೆಯವ್ರ ಸಂಸಾರದ ವಿಷಯನ ಖುಷಿಯಿಂದ ಖುಷಿಯಿಂದ ಆಸ್ವಾದಿಸ್ತಾ ಇರ್ತಾರೆ. ಆ ವಿಷಯಗಳನ್ನ ಹೇಳ್ಕೊಂಡು ಏನು ಬರುತ್ತೆ? ಸೊ ಅಲ್ಲಿ ಬಕ್ರ ಆಗೋರು, ದಡ್ರಾಗೋರು ಹೇಳ್ಕೊಳ್ಳೋರು ಖಂಡಿತ ಬೇಕಾಗಿಲ್ಲ. ಯಾರಿಗ್ಯಾಕೆ ಹೇಳ್ಕೊಳ್ಬೇಕು? ಏನೂ ಬರಲ್ಲ ಅದರಿಂದ ಹೇಳ್ಕೊಳ್ಳೋದ್ರಿಂದ. ಫ್ರೆಂಡ್ಸಾ, ಲೈಕ್ ಫ್ರೆಂಡ್ಸ್ ಅಂದರೆ ಅದೊಂಥರ ಖುಷಿ, ಹ್ಯಾಪಿನೆಸ್. ನೀವು ಎಷ್ಟೇ ವಯಸ್ಸಾಗಿರಲಿ ಅಥವಾ ಎಷ್ಟೇ ಸಣ್ಣವರಿರಲಿ, ಆ ಫ್ರೆಂಡ್ಸ್ ಅನ್ನೋರು ಸಿಕ್ಕಿದಾಗ ಅದೊಂದು ರೀತಿಯಾದಂತಹ ಬೂಸ್ಟ್ ಎನರ್ಜಿ ಬಂದ್ಬಿಡುತ್ತೆ. ಏಯ್ ನನ್ನ ಫ್ರೆಂಡ್ಸ್ ಸಿಕ್ಕಿದ್ರೆ ಏಯ್ ಮಾತಾಡ್ಬೇಕು, ಅದು ಬೇರೆ. ಎಂಜಾಯ್ ಮಾಡೋದು, ಖುಷಿಯಾಗೆಲ್ಲೋ ಹೊರಗಡೆ ಹೋಗೋದು ಬರೋದು, ಅದು ಅದೇ ಒಂದು ರೀತಿಯಲ್ಲಿ ಅದೇ ಬೇರೆ, ಆ ಖುಷಿನೇ ಬೇರೆ. ಅದು ಬಿಟ್ಟು ಸಂಸಾರದ ವಿಷಯಗಳನ್ನು ಆದಷ್ಟು ಹೇಳ್ಕೊಡ್ಬಾರ್ದು. ನೀವು ಆಗ ನೀವೇ ಏನದು ಅಗದಿದ್ದ ಹಳ್ಳಕ್ಕೆ ನೀವೇ ಬೀಳ್ತೀರ ಅಷ್ಟೇ ಆಗೋದಲ್ಲಿ. ನೀವು ಹೇಳ್ಕೊಂಬಿಟ್ರೆ ನಿಮಗೆ ಖಂಡಿತ ಯಾರಿಗೂ ಅಲ್ಲಿ ಒಂದು ಪರಿಹಾರ ಅಂತ ಸಿಕ್ಕಲ್ಲ. ಅದರಿಂದ ಇನ್ನೂ ನೀವೊಂದು ಹೇಳಿರ್ತೀರ, ಅವ್ರು ಅದಕ್ಕೆ ಇನ್ನಷ್ಟು, ನೀವು ಬರೀ ವೈಟ್ ರೈಸ್ ಅಷ್ಟು ಕೊಟ್ಟಿದ್ರೆ ಅವ್ರು ಅದಕ್ಕೆ ಒಗ್ಗರಣೆ ಹಾಕಿ ಚಿತ್ರಾನ್ನ ಮಾಡ್ತಾರೆ. ಆ ಚಿತ್ರಾನ್ನ ಹೋಗ್ಬಿಟ್ಟು ಇನ್ನೊಂದು ಪುಳಿಯೋಗರೆ ಆಗುತ್ತೆ, ಏನೇನೋ ಮಾಡಿ ಅದು ಇನ್ನೇನೋ ಆಗಿ ಒಬ್ಬರಿಂದ ಒಬ್ರಿಗೆ ನೀವು ಸುಪ್ಪ ಅನ್ನೋ ಥರ ಹದಗೆಡಿಸ್ಬಿಡುತ್ತೆ. ಅದರಲ್ಲೂ ಜಾಯಿಂಟ್ ಫ್ಯಾಮಿಲಿ ಇರ್ತಾರಲ್ವಾ, ಎಷ್ಟು ಖುಷಿಯಾಗಿರ್ತಾರೆ. ಈ ರೀತಿನಲ್ಲಿ ಒಂದೇ ಒಂದು ಸಿಕ್ಕಿದ್ರೆ ಸಾಕು, ಚಿತ್ರಾನ್ನ ಆಗೋಗುತ್ತೆ. ಏನು ಬೇಕೋ ಅವ್ರಿಗೆ ಹೇಳಿ ಹೀಗಂತೆ ಹಾಗಂತೆ ಅಂತ ನೀವು ಏನೂ ಹೇಳಿರಲ್ಲ, ಅದು ಇನ್ನೇನೇನೋ ಹಾಗೆ ಅವ್ರ ಕಿವಿಗೆ ಬೀಳೋದು. ಅತ್ತೆ ಮಾವ ಇರೋ ಮನೆಯಲ್ಲೋ ಮೈದ್ನ ಸೊಸೆ ಏನೋ ಎಲ್ಲರಿಗೂ ಒಂದು ರೀತಿನಲ್ಲಿ ಪ್ರಾಬ್ಲಮ್ ಆಗುತ್ತೆ. ಯಾವುದರಿಂದ ಕಾರಣ ಏನು? ನೀವು ನಿಮ್ಮ ಸಂಸಾರದ ನಿಮ್ಮ ಕುಟುಂಬದ ವಿಷಯನ ಶೇರ್ ಮಾಡ್ಕೊಳ್ಳೋದ್ರಿಂದ. ಸೊ ಆಗೋದು ಬೇಡ, ಓಕೆನಾ? ಸೊ ಈ ಟಾಪಿಕ್ ಆದಷ್ಟು ನಮ್ಮ ನಮ್ಮ ಲೈಫಲ್ಲಿ ನಾವು ಚೇಂಜ್ ಮಾಡಿಕೊಂಡ್ರೆ ಒಳ್ಳೆಯದು. ಸಂಸಾರದ ಗುಟ್ಟು ವ್ಯಾಧಿ ರಟ್ಟು, ವ್ಯಾಧಿ ರೋಗ. ಸೊ ಅದಾಗೋದು ಬೇಡ, ನಾವು ಹೇಳ್ಕೊಳ್ಳೋದು ಬೇಡ. ಅದರಿಂದ ನಮ್ಗೆ ಖಂಡಿತ ಹೇಳ್ತಾ ಇದ್ದೀನಿ, ಯಾರಿಗನ್ನ ಇಲ್ಲ ಮೇಡಮ್ ನಾನು ನನ್ನ ಫ್ರೆಂಡಿಗೆ ಹೇಳ್ಕೊಂಡೆ ನನಗೆ ಅದು ಸಾಲ್ವ್ ಆಯಿತು ಅಂತ ಹೇಳ್ಬಿಡಿ ನೋಡೋಣ. ಇಲ್ಲ ನೀವೇ ನನ್ನ ವೀಡಿಯೋ ನೋಡಿ ಯಾರು ಕೇಳಿಸ್ಕೊತೀರಿ, ಖಂಡಿತ ನೀವು ಯೋಚನೆ ಮಾಡ್ತೀರಾ, ಹೌದು ನನ್ನ ವಿಷಯ ನಾನು ಈ ರೀತಿ ಹೇಳ್ಕೊಂಡು ಹಿಂಗಾಯ್ತು. ಯಾರಿಗೂ ಅದರಿಂದ ಸಾಲ್ವ್ ಅಂತೂ ಆಗಲ್ಲ.
ಅವ್ರವ್ರ ಪ್ರಾಬ್ಲಮ್ ಅವ್ರವ್ರಿಗೆ ಇದ್ದೇ ಇರುತ್ತೆ. ನಿಮ್ಮ ಪ್ರಾಬ್ಲಮ್ ಕೇಳ್ತಾರೆ, ಅದೊಂದು ಎಂಟರ್ಟೈನ್ಮೆಂಟ್ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಏನೋ ತೀರಾ ಯಾರೋ ಒಬ್ಬರು ಏಯ್ ಓ ಹೌದಾ ಹೀಗಿದೆಯಾ ಅಂತ ಕಿವಿನಲ್ಲಿ ಕೇಳಿ ಕಿವಿನಲ್ಲಿ ಬಿಟ್ಟರೆ ಬಿಡೋರು ಇದ್ದಾರೆ. ಅದರಲ್ಲಿ ಒಂದು 10%, ಇನ್ನು 90% ಎಲ್ಲ ಕೇಳೋದು, ಅದಕ್ಕೆ ಇನ್ನೇನೋ ಹೇಳೋದು. ಎಷ್ಟು ಖುಷಿಯಾಗ್ಬಿಡುತ್ತೆ ಅಂದರೆ ಅಬ್ಬಾ ಅವ್ರ ಸಂಸಾರ ಹಾಳಾಗೋಯ್ತು ಅನ್ನೋ ರೀತಿ ಖುಷಿ ಪಡ್ತಾರೆ. ಬುದ್ಧಿ ಇರೋರಾದರೆ ಯಾರೇನೇ ಹೇಳಿದ್ರು ಕಿವಿ ಕೊಡಬಾರ್ದು. ನಿಮ್ಮ ನಿಮ್ಮ ಸಂಸಾರನ ಖುಷಿಯಿಂದ ಚೆನ್ನಾಗಿ ನೋಡ್ಕೊಬೇಕು. ಮಕ್ಕಳನ್ನ ಆದಷ್ಟು ಒಳ್ಳೆಯ ಸುಸಂಸ್ಕೃತರನ್ನಾಗಿ ಬೆಳೆಸಬೇಕು. ಇದು ನಮ್ಮ ಎಲ್ಲ ತಂದೆ ತಾಯಿಗಳ ಕರ್ತವ್ಯ. ಮತ್ತು DHANVIKA CREATIONS ಈಗ ಡಿಸೆಂಬರ್ ಬಂತು, ಡಿಸೆಂಬರ್ ಮಂತ್ ಇವಾಗ ಎಂಡ್. ಸೊ ಈ ಇಯರ್ ಇವಾಗ ಕಂಪ್ಲೀಟ್ ಆಗ್ತಾಯಿದೆ ಕ್ಯಾಲೆಂಡರ್ ಪ್ರಕಾರ. ಸೊ ನಾನು ಇವಾಗ ಏನಿದೆ ಸ್ಟಾಕ್ ಎಲ್ಲ ಏನಿದೆ, ಸೀರೆಗಳಿರ್ಬೋದು, ಡ್ರೆಸ್ಸಸ್ಸು ಎಲ್ಲ ಎಲ್ಲ ಏನಿದೆ ತುಂಬ ತುಂಬ ಕಡಿಮೆ ಬೆಲೆಗೆ ನಾನು ಸ್ಟೇಟಸಲ್ಲಿ ವಿತ್ ಪ್ರೈಸ್ ಹಾಕಿರ್ತೀನಿ. ನೋಡಿ, ಮೆಸೇಜ್ ಮಾಡಿ, ಯಾರೆಲ್ಲ ಬೇಕು ತಗೊಳ್ಳಿ. ಮತ್ತು ಹೊಸ ಕಲೆಕ್ಷನ್ಸು ಬಂದಿರೋದು ನೀವು ಬಂದು ವಿಸಿಟ್ ಮಾಡ್ಬೋದು. ಸೊ ನೀವು ಇನ್ನೂ ಏನಾದರೂ ನೆಕ್ಸ್ಟ್ ಇಯರಿಂದ ಏನು, ನಾನು ಕ್ಯಾಲೆಂಡರ್ ಪ್ರಕಾರ ಅಂತಲೇ ಹೇಳ್ತೀನಿ, ಗೊತ್ತಲ್ವಾ? ನಮ್ಮ ಹೊಸ ವರ್ಷ ಬರೋದು ಯುಗಾದಿ ಅಂತಲೇ ನಾವೆಲ್ಲ ಪ್ರಕೃತಿ ಇದರಿಂದ ಬರೋದು ಹೊಸ ವರ್ಷ ಯುಗಾದಿ ಅಂತ. ಸೊ ಈಗ ಜಾನ್ವರಿನಲ್ಲಿ ಏನು ನೀವೆಲ್ಲನೂ ಹೊಸದಾಗಿ ನಿಮ್ಮ ಜೀವನದಲ್ಲಿ ಏನನ್ನು ಅಳವಡಿಸ್ಕೊಳ್ಳೋದು ಖಂಡಿತ ಅಳವಡಿಸ್ಕೊಳ್ಳಿ. ಎಲ್ಲನೂ ಪಾಸಿಟಿವ್ ಆಗಿರಲಿ, ತುಂಬ ತುಂಬಾ ಖುಷಿಯಿಂದ ಇರಿ. ಹಾಗೆ ಫ್ರೆಂಡ್ಸ್, ಹಾಗೆ ನಾನೊಂದು ನಿಮ್ಮೆಲ್ಲರ ಜೊತೆ ಒಂದು ವಿಷಯ ಶೇರ್ ಮಾಡಬೇಕು ಅಂತಿದ್ದೀನಿ. ನಾನು ಇತ್ತೀಚೆಗೆ ರೀಸೆಂಟಾಗಿ ಅಮರನ್ ಮೂವಿ ನೋಡಿದೆ. ಗೊತ್ತಿದೆ, ಮಲಯಾಳಮಲ್ಲಿ ಬಂತು, ತಮಿಳಲ್ಲಿ ಬಂತು, ತೆಲುಗಲ್ಲಿ ಬಂತು, ಸಾಯಿ ಪಲ್ಲವಿದು, ಶಿವಕಾರ್ತಿಕೇಯಂದು. ತುಂಬ ತುಂಬ ಚೆನ್ನಾಗಿದೆ ಮೂವಿ. ಅದು ಮೂವಿ ಅಂದರೆ ನಿಜವಾದ ಕತೆ, ನಿಜವಾದ ಕತೆ. ಸೈನಿಕರು ಎಷ್ಟು ನಾವು ಹೇಳ್ತೀವಿ, ಸೈನಿಕರು ಹೋಗಿ ಆ ಯೋಧರು ಹೊರಗಡೆ ಕಾವಲಿರ್ತಾರೆ ನಮ್ಮನ್ನೆಲ್ಲ ಕಾಪಾಡೋದಕ್ಕೆ ಅಂತ ಹೇಳಿ, ಶತ್ರುಗಳಿಂದ ಕಾಪಾಡೋಕ್ಕೆ ಅಂತ ಗಡಿ ಇದರಲ್ಲಿ ಆ ಬಾರ್ಡರಲ್ಲಿ ಅವರಿದ್ದು ಅವ್ರು ಪಡೋ ಕಷ್ಟ, ಅವ್ರು ಪಡೋ ಇದು, ಆ ಅವರವರ ಫ್ಯಾಮಿಲಿ, ಹೆಂಡ್ತಿ ಇರ್ಬೋದು, ಮಗು ಇರ್ಬೋದು, ಅಪ್ಪ ಬರಬೇಕು, ಅಪ್ಪನ ನೋಡಬೇಕು ಅಂತ ಆ ಚಡಪಡಿಕೆ, ಆ ಒದ್ದಾಟ ತುಂಬ ಚೆನ್ನಾಗಿದೆ. ತುಂಬ ತುಂಬಾ ಚೆನ್ನಾಗಿದೆ. ಸಾಕತ್ತಾಗಿ ಹತ್ಬಿಟ್ಟೆ, ಅಷ್ಟು ಚೆನ್ನಾಗಿತ್ತು ಮೂವಿ. ಸೊ ಎಲ್ಲರೂ ನೋಡಿ, ಚೆನ್ನಾಗಿತ್ತು. ನನಗೆ ಶೇರ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಶೇರ್ ಮಾಡಿದೆ, ಶೇರ್ ಮಾಡಿಕೊಂಡೆ ನಿಮ್ಮೆಲ್ಲರ ಜೊತೆಯಲ್ಲಿ. ಸೊ ಬಿ ಹ್ಯಾಪಿ ಆಲ್ವೇಸ್, ಖುಷಿಯಿಂದ ಇರಿ, ಆರಾಮಾಗಿರಿ, ಯಾವತ್ತೂ ನಿಮ್ಮನ್ನು ನೀವು ಪ್ರೀತಿಸಿ. Thank you so much.